ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಬಡ್ತಿ ಹೊಂದಿದ ಪೊಲೀಸ್ ಅಧಿಕಾರಿಗಳಾದ ರಾಮನಗೌಡ ಹಟ್ಟಿಯವರಿಗೆ ಪಿಎಸ್ಐ ಪೊಲೀಸ್ ಕಚೇರಿಯಲ್ಲಿ ಸನ್ಮಾನ ಮಾಡಲಾಯಿತು. ಕಾಂಗ್ರೆಸ್ ಮುಖಂಡರಾದ ಪ್ರದೀಪಣ್ಣ ಪಟ್ಟಣ್, ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾದ ಮಲ್ಲಣ್ಣ ಯಾದವಾಡ್ ರವರು ಸನ್ಮಾನ ಮಾಡಿ ಶುಭ ಹಾರೈಸಿದರು. ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ, ಮುಸ್ಲಿಂ ಸಮಾಜ ಸಂಘಟನೆ, ಪ್ರೆಸ್ ಕ್ಲಬ್ನವರು, ಪುರಸಭೆ ಸದಸ್ಯರು, ಪೊಲೀಸ್ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಸನ್ಮಾನ ಮಾಡಿದರು. ಸಿಪಿಐ ಪಟ್ಟಣಶೆಟ್ಟಿಯವರು DYSP ಅವರ ಸೇವೆ ನೆನಪಿಸಿಕೊಂಡರು ಮತ್ತು ಡಿವೈಎಸ್ಪಿ ಹಟ್ಟಿಯವರು ತಾವು ಸೇವೆಗೈದ ವಿಚಾರವನ್ನು ಮಾತನಾಡಿದರು.
ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಪರವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಸಾಹೇಬರು ಅವರಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಸ್ವಾಗತ ಕೋರಬೇಕಂತ ಕೋರುತ್ತೇನೆ.
ಖಂಡಿತ ನಾನು ಮಾಡಿನಂತಲ್ಲ, ನನ್ನ ಜಾಗದೊಳಗ ಯಾವುದೇ ಅಧಿಕಾರಿ ಇದ್ರು ಕೂಡ ಸಾಹೇಬ್ರ ಅಂತ ಒಂದು ಸ್ಫೂರ್ತಿದಾಯಕವಾದ ಮಾತಿಗೆ ಅವ ಆರಾಮಿಲ್ಲಂದ್ರು ಎದ್ದು ಬಂದು ನೌಕರಿ ಮಾಡ್ತಿದ್ದ. ಆರಾಮಿಲ್ಲಂದ್ರು ಅವ್ರ ಮಾತು ಕೇಳಿದ್ರೆ ಏನಾಕಿತ್ತ, ನಿಂದ ಸಣ್ಣ ಪುಟ್ಟ ನೆಗಡಿ ಜ್ವರ ಇದ್ದು ಅಂದ್ರೆ ತಂತನ ಹುರುಪಿಗೆನೆ ಅವೆಲ್ಲ ಹೋಗ್ಬೇಕ ಅಂತ ಮಾತುಗಳನ್ನ ಹೇಳಿ ನಮ್ಮನ್ನ ಸ್ಫೂರ್ತಿ ತುಂಬಿ ನಮ್ಮನ್ನ ನೌಕರಿ ಮಾಡ್ಲಕ್ ಹಚ್ತಿದ್ರೆ ರಾಮನಗೌಡ ಹಟ್ಟಿ ಸರ್. ಇನ್ನ ಇದು ಆಯ್ತ. ಇನ್ನ ವೈಯಕ್ತಿಕ
ಸ್ವಂತ ನಮ್ಮತನವನ್ನು ಬಿಟ್ಟು ನಮ್ಮ ವೈಯಕ್ತಿಕ ಜೀವನವನ್ನು ತ್ಯಾಗ ಮಾಡಿ ಅವನ ಜನರ ಸೇವೆಗಾಗಿ ನಾವು ಒದಿವಂತ ಅನ್ನುವಂತ ಭಾವನೆಯನ್ನು ಇಟ್ಟುಕೊಂಡು ನಾವು ಕೆಲಸ ಮಾಡಿದ್ರ ಜನ ನಮಗೆ ಖಂಡಿತವಾಗಿಯೂ ಒಂದು ನಮ್ಮ ಶ್ರಮವನ್ನ ಗುರುತಿಸ್ತಾರ. ಆ ಮೂಲಕ ನಮ್ಮೆಲ್ಲರಿಗೂ ಒಂದು ಪ್ರೀತಿ ಪಾತ್ರ ಆಗುವಂತ ಒಂದು ಸಂದರ್ಭ ಬರ್ತದಂತ ಹೇಳ್ತಾ, ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮಗೆ ಒಂದು ಸತ್ಕಾರ ಮಾಡಿದ್ದಕ್ಕಾಗಿ ನಮ್ಮ ಇನ್ನು ಜವಾಬ್ದಾರಿಯನ್ನು ಇನ್ನೂ ಹೆಚ್ಚು ಮಾಡಿದಿರಿ. ಯಾಕಂದ್ರೆ ಒಂದು ಹೂವಿನ ಮಾಲೆ ಸಹಿತ ನಮಗೆ ಗುರುತಿಸ್ತಾರಂತಂದ್ರೆ ನೀವು ಇನ್ನೂ ಚೆನ್ನಾಗಿ ಕೆಲಸ ಮಾಡಿ, ನೀವು ಇನ್ನೂ ಚೆನ್ನಾಗಿ ಕೆಲಸ ಮಾಡಿ ಅಂತ ಅಂದಂಗ ಅದು. ಅದು ಹೂವಿನ ಮಾಲೆ ಹೊಗಳಿ ಒಂದು ಅದು ಯಾವ್ದೋ ಒಂದು ಬೇರೆ ಸಂಕೇತ ಅಲ್ಲ. ನೀವು ಚೆನ್ನಾಗಿ ಕೆಲಸ ಮಾಡಿದ್ದನ್ನ ತೋರ್ಸೋದು ಮತ್ತೆ ಇನ್ನೂ ಚೆನ್ನಾಗಿ ಕೆಲಸ ಮಾಡಿ ಅಂತ ಹೇಳೋದು ಅಂತ ಒಂದು ಎಚ್ಚರಿಕೆಯನ್ನು ಎಚ್ಚರಿಸಿದ್ದಕ್ಕಾಗಿ, ತಾವೆಲ್ಲ ಸನ್ಮಾನ ಮಾಡಿದ್ದಕ್ಕಾಗಿ, ತಮ್ಮ ಒಂದು ಪ್ರೀತಿ ವಿಶ್ವಾಸಕ್ಕೆ ನಾನು ಪಾತ್ರನಾಗಿದ್ದಕ್ಕೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ.